Hi friends, welcome to Laxmith Vlogs. ಇವತ್ತು ನಾನು ನಿಮ್ಗೆ ಒಂದು ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲ ರೊಟ್ಟಿ ಹಾಗೂ ಸೊಪ್ಪು ಬೇಳೆ ಪಲ್ಯನ ತೋರಿಸ್ತಾ ಇದ್ದೀನಿ. ಈ ಮಸಾಲ ರೊಟ್ಟಿನ ಮಾಡೋದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಇದು ನಾರ್ಮಲ್ ರೊಟ್ಟಿ ಥರ ಅಲ್ಲ. ಸೊ ಇದು ಯಾವ ರೀತಿ ಮಾಡೋದು ಅಂತ ನಿಮಗೆ ಕೊನೇಲಿ ಗೊತ್ತಾಗುತ್ತೆ. ಸೊ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಆವಾಗ ಗೊತ್ತಾಗತ್ತೆ. ಇದು ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೋ, ತಿಂದರೆ ಅಷ್ಟೇ ರುಚಿಯಾಗಿರುತ್ತೆ, ಹಾಗೆ ಶಕ್ತಿ ಕೂಡ. ಇದರ ಈಗ ನಾನು ತೋರಿಸ್ತಿರೋ ಪಲ್ಯಲ್ಲೂ ಕೂಡ ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ಸು ಎಲ್ಲ ಹೇರಳವಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು, ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಒಂದ್ಸರಿ ನೋಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ನಾನೀಗ ಮೂರು ಥರನಾದ ಸೊಪ್ಪನ್ನು ತೊಗೊಂಡಿದ್ದೀನಿ. ಯಾವುದ್ಯಾವುದಂದರೆ ಮೆಂತ್ಯ ಸೊಪ್ಪು, ಹಾಗೆ ಪಾಲಕ್ ಸೊಪ್ಪು ಮತ್ತು ಪುಂಡಿ ಸೊಪ್ಪು. ಇದು ಉತ್ತರ ಕರ್ನಾಟಕ ಕಡೆ ತುಂಬಾ ಸಿಗತ್ತೆ, ತುಂಬ ರುಚಿಯಾಗಿರುತ್ತೆ. ಈ ರೀತಿಯಾಗಿರೋಂತಹ ಮೂರು ಥರನಾದ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಮೂರು ಥರನಾದ ಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ, ಹೆಸರುಬೇಳೆ, ಹಾಗೆ ಕಡಲೆಬೇಳೆ. ತೊಗರಿಬೇಳೆ ಇದು ಎಷ್ಟು ತೊಗೊಂಡಿರ್ತೀವೋ ಅದಕ್ಕಿಂತ ಕಡಿಮೆ ಹೆಸರುಬೇಳೆ, ಅದಕ್ಕಿಂತ ಕಡಿಮೆ ಕಡಲೆಬೇಳೆ. ಹಾಗೆ ಹಿಟ್ಟು ಕೂಡ ಮೂರು ತರಹನಾದಂತಹ ಹಿಟ್ಟನ್ನು ತೊಗೊಂಡಿರ್ತೀನಿ. ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು. ಕಾಳುಗಳು ಅಷ್ಟೇ, ಶೇಂಗಾ ಕಾಳು, ಕಡಲೆಕಾಳು ಹಾಗೂ ಹೆಸರು ಕಾಳನ್ನು ನಾನು ತೊಗೊಂಡಿದ್ದೀನಿ. ಈ ಮೂರು ರೀತಿಯಾದಂತಹ ಕಾಳುಗಳನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಮಿಕ್ಸಿ ಮಾಡೋಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಮತ್ತು ಜೀರಿಗೆ, ಇದಿಷ್ಟು ಮಿಕ್ಸಿ ಮಾಡೋಕ್ಕೆ ಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಸಾಮಗ್ರಿಗಳನ್ನ ನಾನು ರೊಟ್ಟಿ ಮತ್ತು ಪಲ್ಯ ಮಾಡೋಕ್ಕೆ ಬಳಸ್ಕೊತಾ ಇದ್ದೀನಿ. ಈಗ ನಾನು ಇದೇನು ಕಾಳುಗಳನ್ನು ಇಟ್ಕೊಂಡಿದ್ದೀನೋ ಅದನ್ನು ಚೆನ್ನಾಗಿ ತೊಳೆದು ರಾತ್ರಿಯೇ ನೆನೆ ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಇಟ್ಕೊಂಡಿರೋಂಥ ಶೇಂಗಾ, ಕಡಲೆಕಾಳು ಹಾಗೂ ಹೆಸರು ಕಾಳನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನು ಹಾಕಿ ನೆನೆಲಿಕ್ಕೆ ಬಿಡ್ತೀನಿ. ಇದು ಒಂದು ಸಿಕ್ಸ್ ಅವರ್ ನೆನಿಬೇಕು. ಸೊ ನಾನು ರಾತ್ರಿಯೇ ಈ ಕಾಳುಗಳನ್ನು ನೆನೆ ಹಾಕ್ಕೊಂಡಿರ್ತೀನಿ. ನಾನೀಗ ರೊಟ್ಟಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸೊ ಒಂದು ಪಾತ್ರೆಯನ್ನು ಇಟ್ಕೊಂಡ್ಬಿಟ್ಟು ಅದಕ್ಕೆ ನೀರನ್ನು ಹಾಕ್ಕೊಂಡಿದ್ದೀವಿ. ನಾವು ಎಷ್ಟು ಹಿಟ್ಟನ್ನು ತೊಗೊಂಡಿರ್ತೀವ ಅಲ್ಲ, ಅದರ ಒಂದೂವರೆಯಷ್ಟು ನೀರನ್ನು ನಾವು ತೊಗೋಬೇಕು. ಸೊ ನಾನಿಲ್ಲಿ ಎರಡು ಕಪ್ಪಷ್ಟು ಜೋಳದ ಹಿಟ್ಟು, ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಗೂ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಇಲ್ಲಿ ರಾಗಿ ಹಿಟ್ಟು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ನಡೆಯುತ್ತೆ. ಸೊ ಅಳತೆ ಎಲ್ಲದಕ್ಕೂ ಸೇಮು. ನೀವು ಎಷ್ಟು ಕಪ್ ಹಿಟ್ಟು ತೊಗೊಂಡಿರ್ತೀವೋ, ಅಂದರೆ ಒಂದು ಕಪ್ ಹಿಟ್ಟಿಗೆ ಒಂದೂವರೆ ಅಷ್ಟು ನೀರು ಬೇಕಾಗುತ್ತೆ. ನೀವಿಲ್ಲಿ ಸ್ಟೀಲ್ ಪಾತ್ರೆನ ಬಳಸಬೇಡಿ, ಯಾಕಂದರೆ ಹೊತ್ತೋ ಚಾನ್ಸಸ್ ಇರುತ್ತೆ. ಅಥವಾ ಬಳಸ್ತೀವಿ ನಾವು ಸ್ಟೀಲೇ ಬಳಸೋದಾದರೆ ದಪ್ಪ ತಳದ ಬಳಸಿ. ಸೊ ನಾವೀಗ ನೀರಿಗೆ ಏನೇನು ಹಾಕ್ಕೊಂಡು ನೋಡೋಣ. ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಸ್ಟವನ್ನು ಆನ್ ಮಾಡ್ಕೊಂಬಿಟ್ಟು ಪಾತ್ರೆ ಇಟ್ಟು ನೀರು ಹಾಕಿಬಿಟ್ಟು ಜೀರಿಗೆ, ಅರಿಶಿನ ಪುಡಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋತಾ ಇದ್ದೀನಿ.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇಂಗು, ಹಾಗೆ ರುಚಿಗೆ ತಕ್ಕಷ್ಟು ಮೊಸರು. ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಾಗತ್ತೆ ಹಿಟ್ಟು ಅಂತ ಸ್ವಲ್ಪ ಮೊಸರನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ. ಸೊ ಅದು ಅಂಟಂಟಾಗಿ ಅಥವಾ ಜಿಗಿಯಾಗಿ ಹಿಡ್ಕೋಬಾರ್ದು, ಸ್ವಲ್ಪ ಹಿಟ್ಟು ಚೆನ್ನಾಗಿ ಬರಬೇಕು ಅಂದರೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ನಾನು ಇದನ್ನ ಕೈಯಾಡಿಸ್ಕೊತಾ ಇದ್ದೀನಿ ಒಂದು ಸಾರಿ. ನೀರು ಕುದಿ ಬಂದಿದೆ. ಈಗ ನಾವೇನು ಇಟ್ಕೊಂಡಿದ್ವಲ್ಲ ಪಾತ್ರೆಯಲ್ಲಿ ಹಿಟ್ಟು, ಈಗ ಆ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಸೊ ಹಿಟ್ಟನ್ನು ಹಾಕಿ ಹಾಗೆ ಬಿಟ್ಬಿಡಬೇಕು ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸು. ಅದನ್ನು ಕೈಯಾಡೋಕ್ಕೆ ಹೋಗಬಾರ್ದು. ನೋಡಿ, ಈಗ ಹಾಗೇ ಬಿಟ್ಟ ಮೇಲೆ ಈಗ ಕುದಿ ಬಂದಿದೆ, ನೀರು ಕ್ಲೀನಾಗಿ ಕುದಿ ಬಂದು ಒಂದು ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ಆಗಿದೆ. ಸೊ ನಾನೀಗ ಆಫ್ ಮಾಡ್ಕೊಂಬಿಟ್ಟು ಅದನ್ನು ಕ್ಲೀನಾಗಿ ಕಲಿಸ್ಕೊತಾ ಇದ್ದೀನಿ. ಇದೇನಪ್ಪ ನೀರು ನೀರಾಯಿತು ಅಂತ ಅನ್ಕೋಬೇಡ್ರಿ, ಕಲಿಸ್ತಾ ಕಲಿಸ್ತಾ ಗಟ್ಟಿ ಆಗತ್ತೆ ಅದು. ಎಷ್ಟು ಆರತ್ತೋ ಅಷ್ಟು ಗಟ್ಟಿಯಾಗಿ ಬರುತ್ತೆ ಹಿಟ್ಟು. ನೀವು ಮತ್ತೆ ನೀರು ಹಾಕಿ ಕೂಡ ಇದನ್ನ ನಾದ್ಕೋಬೇಕಾಗತ್ತೆ. ಎಕ್ಸ್ಟ್ರಾ ಒಣ ಹಿಟ್ಟನ್ನು ಸೇರ್ಸೋಕೆ ಹೋಗಬೇಡ್ರಿ. ಈಗ ಏನು ನಾವು ಇದನ್ನ ಬೇಯಿಸ್ಕೊಂಡಿರ್ತೀವಲ್ಲ ಹಿಟ್ಟು ಇಷ್ಟೇ, ಮತ್ತು ಇದಕ್ಕೆ ಒಣ ಹಿಟ್ಟೆಲ್ಲ ಹಾಕೋಕೆ ಹೋಗಬೇಡಿ, ಚೆನ್ನಾಗಾಗಲ್ಲ ರೊಟ್ಟಿ. ನೋಡಿ ಫ್ರೆಂಡ್ಸ್, ಈಗ ನಿಮಗೆ ಕಾಣಿಸ್ತಿದೆ ಹೇಗೆ ಕೈಯಾಡ್ದಂಗೆ ಕೈಯಾಡ್ದಂಗೆ ಅದು ಹಿಟ್ಟು ಗಟ್ಟಿ ಆಗ್ತಾ ಬರ್ತಿದೆ. ಸೊ ನಾವೀಗ ಪಲ್ಯಗೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಮಿಕ್ಸಿಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಗೆ ಜೀರಿಗೆನ, ಅರಿಶಿನ ಪುಡಿ ಎಲ್ಲದನ್ನು ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈಗ ಗ್ರೈಂಡ್ ಮಾಡಿದ್ದಾಗಿದೆ ಫ್ರೆಂಡ್ಸ್. ಈಗ ಒಂದು ಪಾತ್ರೆಯನ್ನು ಇಟ್ಕೊಂಬಿಟ್ಟು, ಅಥವಾ ಕುಕ್ಕರಲ್ಲಿ, ನಾವು ಕುಕ್ಕರಲ್ಲೇ ಡೈರೆಕ್ಟಾಗಿ ಮಾಡೋದ್ರಿಂದ ನಾನು ಕುಕ್ಕರಲ್ಲೇ ಇಟ್ಕೊತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಹಾಗೆ ಜೀರಿಗೆಯನ್ನು ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಷ್ಟು ಜಾಸ್ತಿ ಹಾಕ್ತೀರೋ ಅಷ್ಟು ಚೆನ್ನಾಗಾಗತ್ತೆ. ಸ್ವಲ್ಪ ಈರುಳ್ಳಿ, ಇದೆಲ್ಲನ ಸ್ವಲ್ಪ ಗೋಲ್ದಂಗೆ ಆಗಬೇಕು ಈರುಳ್ಳಿ ಅದೆಲ್ಲ. ಈಗ ನಾವೇನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದು ಫ್ರೈ ಆದಂಗೆ ಆಗಬೇಕು ಎಣ್ಣೆಯಲ್ಲಿ, ಚೆನ್ನಾಗಿರುತ್ತೆ ಟೇಸ್ಟು, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಪುಂಡಿ ಸೊಪ್ಪಿನ ಪಲ್ಯ ಅಂತ ಕರಿತೀವಿ. ಕೆಲವೊಬ್ರಿಗೆ ಗೊತ್ತಿರಲ್ಲ ಪುಂಡಿ ಸೊಪ್ಪು ಅಂದರೆ, ಸೊ ಅವರಿಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ನಾನು ಸೊಪ್ಪು ಬೇಳೆ ಪಲ್ಯ ಅಂತ ಹೇಳಿದ್ದೀನಿ. ನೀವು ಯಾವ ಸೊಪ್ಪಾದರೂ ಹಾಕ್ಕೋಬೋದು. ಪುಂಡಿ ಸೊಪ್ಪು ಸಿಗದೇ ಇದ್ದರೆ ಸಬ್ಬಸಿಗೆ ಸೊಪ್ಪಾದರೂ ನೀವು ಇದಕ್ಕೆ ಹಾಕ್ಕೋಬೋದು, ಚೆನ್ನಾಗಿರತ್ತೆ. ಸೊ ನಾವೀಗ ಹೆಚ್ಚಿಟ್ಕೊಂಡಿದ್ವ ಇದ್ದಂತಹ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಇದು ಮೆತ್ತಗಾಗೋವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿರಿ, ಈಗ ಸ್ವಲ್ಪ ಮೆತ್ತಗಾಗಿದೆ. ಈಗ ರಾತ್ರಿನೇ ನೆನೆ ಹಾಕಿದಂತಹ ಕಾಳುಗಳನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಬೇಳೆ ನಾವೇನು ಇಟ್ಕೊಂಡಿದ್ನಲ್ಲ, ತೋರಿಸಿದ್ನಲ್ಲ ಬೇಳೆ ಮೂರು ಥರನ ಹಾಗೆ ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಈಗ ಆ ಬೇಳೆನೂ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಇದು ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು.
ನೋಡಿ ಫ್ರೆಂಡ್ಸ್, ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪನೇ ಬೆಲ್ಲ. ಯಾಕಂದರೆ ಪುಂಡಿ ಸೊಪ್ಪನ್ನು ನಾವು ಹಾಕೋದ್ರಿಂದ ಅದರಲ್ಲಿ ಹುಳಿ ಅಂಶ ಇರುತ್ತೆ. ಸೊ ನಾವು ಎಕ್ಸ್ಟ್ರಾ ಹುಳಿ ಹಾಕೋದೇನು ಬೇಡ, ಉಪ್ಪು ಖಾರ ಎಲ್ಲ ಇರುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಟ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಆಪ್ಷನಲ್, ಬೇಡ ಅನ್ನೋರು ಬಿಡ್ಬೋದು. ಸೊ ನೋಡಿ, ಈಗ ಬೆಂದಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಎಷ್ಟು ಸಾಫ್ಟಾಗಿ ಬೆಂದು ಬಂದಿದೆ ಅಂದರೆ ಕಾಳಾಗಿರ್ಬೋದು, ಬೇಳೆ ಸೊಪ್ಪು ಎಲ್ಲ ಒಂದು ಹೊಂದಿಕೊಂಡು ಬಂದಿರುತ್ತೆ. ಸೊ ಈಗ ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾವೇನು ಅದು ರೊಟ್ಟಿ ಇಟ್ಕೊಂಡಿದ್ವಲ್ಲ ಅದನ್ನ ಕ್ಲೀನಾಗಿ ನಾದ್ಕೋಬೇಕು. ನೋಡಿರಿ, ಎಷ್ಟು ಬೆಣ್ಣೆ ಥರ ಬಂದಿರುತ್ತೆ, ಸಾಫ್ಟಾಗಿ ಬಂದಿರುತ್ತೆ ಫ್ರೆಂಡ್ಸ್. ಈಗ ಹಿಟ್ಟು ಹಚ್ಕೊಂಡ್ಬಿಟ್ಟು ಇದನ್ನ ರೊಟ್ಟಿ ಹೇಗೆ ನೀವು ಮಾಮೂಲಾಗಿ ನಾದ್ತೀರಲ್ಲ ಅದೇ ಥರ ರೊಟ್ಟಿ ಇದನ್ನು ಲಟ್ಟಿಸ್ಕೋಬೇಕು. ಸ್ವಲ್ಪ ಹಿಟ್ಟು ಹಾಕ್ಕೊತ ಹಿಟ್ಟು ಹಾಕ್ಕೊತ ಕ್ಲೀನಾಗಿ ಲಟ್ಟಿಸ್ಕೋಬೇಕು. ಅತಿಯಾಗಿ ದಪ್ಪನಾಗಿ ಮಾಡಬೇಡ್ರಿ. ಇದನ್ನ ಒಂದೇ ಮಗ್ಲು ಬೇಯಿಸಿವಿ ಹೇಗೆ ಅಂತ ತೋರಿಸ್ತೀನಿ ನೋಡಿರಿ. ಈಗ ಹಂಚಿಗೆ ಹಾಕ್ಕೊಂಡು ಸೇಮ್ ರೊಟ್ಟಿಗೆ ಹೇಗೆ ನೀರನ್ನು ಹಚ್ತೀರಲ್ಲ ಮೇಲೆ ಅದೇ ರೀತಿ ನೀರನ್ನು ಹಚ್ಚಬೇಕು. ಇದ್ರ ಸ್ಪೆಷಲ್ ಏನಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮುಚ್ಚಿಡ್ತೀವಿ ಇದ್ರ ರೊಟ್ಟಿನ. ಇದೇ ಇದ್ರ ಸ್ಪೆಷಲ್ಲು. ನೋಡಿ, ಈಗ ಆಗಿದೆ ಇದು ನಮ್ಮದು ರೊಟ್ಟಿ. ಸ್ವಲ್ಪ ಓಪನ್ ಮಾಡಿಬಿಟ್ಟು, ಅಂದರೆ ನಾವೇನು ಮುಚ್ಚಿದ್ವಲ್ಲ ಅದನ್ನ ಓಪನ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು ಇದನ್ನ. ನೋಡಿ, ನಮ್ಮದು ರುಚಿಕರವಾದಂತಹ ರೊಟ್ಟಿ ರೆಡಿ. ಪುಂಡಿ ಸೊಪ್ಪಿನ ಪಲ್ಯ ಎಲ್ರಿಗೂ ಗೊತ್ತಿರುತ್ತೆ, ಉತ್ತರ ಕರ್ನಾಟಕ ಕಡೆ ಅವ್ರಿಗೆ ಫು ತುಂಬ ಫೇಮಸ್ಸು. ರೊಟ್ಟಿ ಜೊತೆ ತಿಂತಾಯಿದ್ರೆ ಆ ರುಚಿನೇ ಬೇರೆ. Please like, share and subscribe my channel friends.